ಸರ್ವ ಪಕ್ಷಗಳ ಸಭೆ ಅಂತ್ಯವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ರಕ್ಷಣಾ ಸಚಿವ Rajnath Singh ಎಲ್ಲ ಪಕ್ಷದ ನಾಯಕರಿಗೆ, ಸದಸ್ಯರಿಗೆ ವಿವರಿಸಿದ್ದಾರೆ. ಸೇನೆಯ ಏರ್ ಸ್ಟ್ರೈಕ್ಗೆ ವಿರೋಧ ಪಕ್ಷಗಳು ಕೂಡ ಬಹುಪರಾಕ್ ಹೇಳಿವೆ. ಕೇಂದ್ರ ಸರ್ಕಾರದ ಜೊತೆ ಇರೋದಾಗಿ ಮತ್ತೊಮ್ಮೆ ಪುನರುಚ್ಚರಿಸಿವೆ ವಿರೋಧ ಪಕ್ಷಗಳು. ರಕ್ಷಣಾ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೆದ ಸಭೆ ಇದು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಸಂದರ್ಭದಲ್ಲೂ ಕೂಡ, ಅದಾಗಿ ನಂತರದ ದಿನಗಳಲ್ಲೂ ಕೂಡ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಸರ್ವಪಕ್ಷದ ಸಭೆಯಲ್ಲಿ ಭಾರತದ ಮೇಲಾದ ದಾಳಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಹಾಗೆ ಈ ದಾಳಿಯ ಹಿಂದಿರುವವರ ವಿರುದ್ಧ ಭಾರತ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಇದೀಗ ಆ ಕ್ರಮವನ್ನ ಕೈಗೊಂಡಾಗಿದೆ, ಗುರಿಯನ್ನ ಮುಟ್ಟಿಯಾಗಿದೆ. ಆಪರೇಷನ್ ಸಿಂಧೂರ ಸರ್ವ ಪಕ್ಷಗಳ ಸಭೆ ಅಂತ್ಯವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ರಕ್ಷಣಾ ಸಚಿವ Rajnath Singh ಎಲ್ಲ ಪಕ್ಷದ ನಾಯಕರಿಗೆ, ಸದಸ್ಯರಿಗೆ ವಿವರಿಸಿದ್ದಾರೆ. ಸೇನೆಯ ಏರ್ ಸ್ಟ್ರೈಕ್ಗೆ ವಿರೋಧ ಪಕ್ಷಗಳು ಕೂಡ ಬಹುಪರಾಕ್ ಹೇಳಿವೆ. ಕೇಂದ್ರ ಸರ್ಕಾರದ ಜೊತೆ ಇರೋದಾಗಿ ಮತ್ತೊಮ್ಮೆ ಪುನರುಚ್ಚರಿಸಿವೆ ವಿರೋಧ ಪಕ್ಷಗಳು. ರಕ್ಷಣಾ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೆದ ಸಭೆ ಇದು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಸಂದರ್ಭದಲ್ಲೂ ಕೂಡ, ಅದಾಗಿ ನಂತರದ ದಿನಗಳಲ್ಲೂ ಕೂಡ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಸರ್ವಪಕ್ಷದ ಸಭೆಯಲ್ಲಿ ಭಾರತದ ಮೇಲಾದ ದಾಳಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಹಾಗೆ ಈ ದಾಳಿಯ ಹಿಂದಿರುವವರ ವಿರುದ್ಧ ಭಾರತ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಇದೀಗ ಆ ಕ್ರಮವನ್ನ ಕೈಗೊಂಡಾಗಿದೆ, ಗುರಿಯನ್ನ ಮುಟ್ಟಿಯಾಗಿದೆ. ಆಪರೇಷನ್ ಸಿಂಧೂರ ಸರ್ವ ಪಕ್ಷಗಳ ಸಭೆ ಅಂತ್ಯವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ರಕ್ಷಣಾ ಸಚಿವ Rajnath Singh ಎಲ್ಲ ಪಕ್ಷದ ನಾಯಕರಿಗೆ, ಸದಸ್ಯರಿಗೆ ವಿವರಿಸಿದ್ದಾರೆ. ಸೇನೆಯ ಏರ್ ಸ್ಟ್ರೈಕ್ಗೆ ವಿರೋಧ ಪಕ್ಷಗಳು ಕೂಡ ಬಹುಪರಾಕ್ ಹೇಳಿವೆ. ಕೇಂದ್ರ ಸರ್ಕಾರದ ಜೊತೆ ಇರೋದಾಗಿ ಮತ್ತೊಮ್ಮೆ ಪುನರುಚ್ಚರಿಸಿವೆ ವಿರೋಧ ಪಕ್ಷಗಳು.
ರಕ್ಷಣಾ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೆದ ಸಭೆ ಇದು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಸಂದರ್ಭದಲ್ಲೂ ಕೂಡ, ಅದಾಗಿ ನಂತರದ ದಿನಗಳಲ್ಲೂ ಕೂಡ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಸರ್ವಪಕ್ಷದ ಸಭೆಯಲ್ಲಿ ಭಾರತದ ಮೇಲಾದ ದಾಳಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಹಾಗೆ ಈ ದಾಳಿಯ ಹಿಂದಿರುವವರ ವಿರುದ್ಧ ಭಾರತ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಇದೀಗ ಆ ಕ್ರಮವನ್ನ ಕೈಗೊಂಡಾಗಿದೆ, ಗುರಿಯನ್ನ ಮುಟ್ಟಿಯಾಗಿದೆ. ಆಪರೇಷನ್ ಸಿಂಧೂರ ಸರ್ವ ಪಕ್ಷಗಳ ಸಭೆ ಅಂತ್ಯವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ರಕ್ಷಣಾ ಸಚಿವ Rajnath Singh ಎಲ್ಲ ಪಕ್ಷದ ನಾಯಕರಿಗೆ, ಸದಸ್ಯರಿಗೆ ವಿವರಿಸಿದ್ದಾರೆ. ಸೇನೆಯ ಏರ್ ಸ್ಟ್ರೈಕ್ಗೆ ವಿರೋಧ ಪಕ್ಷಗಳು ಕೂಡ ಬಹುಪರಾಕ್ ಹೇಳಿವೆ. ಕೇಂದ್ರ ಸರ್ಕಾರದ ಜೊತೆ ಇರೋದಾಗಿ ಮತ್ತೊಮ್ಮೆ ಪುನರುಚ್ಚರಿಸಿವೆ ವಿರೋಧ ಪಕ್ಷಗಳು. ರಕ್ಷಣಾ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೆದ ಸಭೆ ಇದು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಸಂದರ್ಭದಲ್ಲೂ ಕೂಡ, ಅದಾಗಿ ನಂತರದ ದಿನಗಳಲ್ಲೂ ಕೂಡ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಸರ್ವಪಕ್ಷದ ಸಭೆಯಲ್ಲಿ ಭಾರತದ ಮೇಲಾದ ದಾಳಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಹಾಗೆ ಈ ದಾಳಿಯ ಹಿಂದಿರುವವರ ವಿರುದ್ಧ ಭಾರತ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಇದೀಗ ಆ ಕ್ರಮವನ್ನ ಕೈಗೊಂಡಾಗಿದೆ, ಗುರಿಯನ್ನ ಮುಟ್ಟಿಯಾಗಿದೆ. ಆಪರೇಷನ್ ಸಿಂಧೂರ ಸರ್ವ ಪಕ್ಷಗಳ ಸಭೆ ಅಂತ್ಯವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ರಕ್ಷಣಾ ಸಚಿವ Rajnath Singh ಎಲ್ಲ ಪಕ್ಷದ ನಾಯಕರಿಗೆ, ಸದಸ್ಯರಿಗೆ ವಿವರಿಸಿದ್ದಾರೆ. ಸೇನೆಯ ಏರ್ ಸ್ಟ್ರೈಕ್ಗೆ ವಿರೋಧ ಪಕ್ಷಗಳು ಕೂಡ ಬಹುಪರಾಕ್ ಹೇಳಿವೆ. ಕೇಂದ್ರ ಸರ್ಕಾರದ ಜೊತೆ ಇರೋದಾಗಿ ಮತ್ತೊಮ್ಮೆ ಪುನರುಚ್ಚರಿಸಿವೆ ವಿರೋಧ ಪಕ್ಷಗಳು. ರಕ್ಷಣಾ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೆದ ಸಭೆ ಇದು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಸಂದರ್ಭದಲ್ಲೂ ಕೂಡ, ಅದಾಗಿ ನಂತರದ ದಿನಗಳಲ್ಲೂ ಕೂಡ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಸರ್ವಪಕ್ಷದ ಸಭೆಯಲ್ಲಿ ಭಾರತದ ಮೇಲಾದ ದಾಳಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಹಾಗೆ ಈ ದಾಳಿಯ ಹಿಂದಿರುವವರ ವಿರುದ್ಧ ಭಾರತ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಇದೀಗ ಆ ಕ್ರಮವನ್ನ ಕೈಗೊಂಡಾಗಿದೆ, ಗುರಿಯನ್ನ ಮುಟ್ಟಿಯಾಗಿದೆ. ಆಪರೇಷನ್ ಸಿಂಧೂರ ಸರ್ವ ಪಕ್ಷಗಳ ಸಭೆ ಅಂತ್ಯವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ರಕ್ಷಣಾ ಸಚಿವ Rajnath Singh ಎಲ್ಲ ಪಕ್ಷದ ನಾಯಕರಿಗೆ, ಸದಸ್ಯರಿಗೆ ವಿವರಿಸಿದ್ದಾರೆ. ಸೇನೆಯ ಏರ್ ಸ್ಟ್ರೈಕ್ಗೆ ವಿರೋಧ ಪಕ್ಷಗಳು ಕೂಡ ಬಹುಪರಾಕ್ ಹೇಳಿವೆ. ಕೇಂದ್ರ ಸರ್ಕಾರದ ಜೊತೆ ಇರೋದಾಗಿ ಮತ್ತೊಮ್ಮೆ ಪುನರುಚ್ಚರಿಸಿವೆ ವಿರೋಧ ಪಕ್ಷಗಳು. ರಕ್ಷಣಾ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೆದ ಸಭೆ ಇದು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಸಂದರ್ಭದಲ್ಲೂ ಕೂಡ, ಅದಾಗಿ ನಂತರದ ದಿನಗಳಲ್ಲೂ ಕೂಡ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಸರ್ವಪಕ್ಷದ ಸಭೆಯಲ್ಲಿ ಭಾರತದ ಮೇಲಾದ ದಾಳಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಹಾಗೆ ಈ ದಾಳಿಯ ಹಿಂದಿರುವವರ ವಿರುದ್ಧ ಭಾರತ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಇದೀಗ ಆ ಕ್ರಮವನ್ನ ಕೈಗೊಂಡಾಗಿದೆ, ಗುರಿಯನ್ನ ಮುಟ್ಟಿಯಾಗಿದೆ. ಆಪರೇಷನ್ ಸಿಂಧೂರ ಸರ್ವ ಪಕ್ಷಗಳ ಸಭೆ ಅಂತ್ಯವಾಗಿದೆ. 1 ಗಂಟೆಗೂ ಹೆಚ್ಚು ಕಾಲ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ರಕ್ಷಣಾ ಸಚಿವ Rajnath Singh ಎಲ್ಲ ಪಕ್ಷದ ನಾಯಕರಿಗೆ, ಸದಸ್ಯರಿಗೆ ವಿವರಿಸಿದ್ದಾರೆ. ಸೇನೆಯ ಏರ್ ಸ್ಟ್ರೈಕ್ಗೆ ವಿರೋಧ ಪಕ್ಷಗಳು ಕೂಡ ಬಹುಪರಾಕ್ ಹೇಳಿವೆ. ಕೇಂದ್ರ ಸರ್ಕಾರದ ಜೊತೆ ಇರೋದಾಗಿ ಮತ್ತೊಮ್ಮೆ ಪುನರುಚ್ಚರಿಸಿವೆ ವಿರೋಧ ಪಕ್ಷಗಳು. ರಕ್ಷಣಾ ಸಚಿವ Rajnath Singh ಅವರ ನೇತೃತ್ವದಲ್ಲಿ ನಡೆದ ಸಭೆ ಇದು. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಸಂದರ್ಭದಲ್ಲೂ ಕೂಡ, ಅದಾಗಿ ನಂತರದ ದಿನಗಳಲ್ಲೂ ಕೂಡ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಸರ್ವಪಕ್ಷದ ಸಭೆಯಲ್ಲಿ ಭಾರತದ ಮೇಲಾದ ದಾಳಿಯ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಹಾಗೆ ಈ ದಾಳಿಯ ಹಿಂದಿರುವವರ ವಿರುದ್ಧ ಭಾರತ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿತ್ತು. ಇದೀಗ ಆ ಕ್ರಮವನ್ನ ಕೈಗೊಂಡಾಗಿದೆ, ಗುರಿಯನ್ನ ಮುಟ್ಟಿಯಾಗಿದೆ. ಆಪರೇಷನ್ ಸಿಂಧೂರ.